ಅಂದಾಗೆ ನಟ challenging star darshan ಅವರು ಸ್ವತಃ ಸೆರೆ ಹಿಡಿದಿದ್ದಂತಹ ವೈಲ್ಡ್ ಲೈಫ್ ಫೋಟೋಗ್ರಫಿಗೆ ಭಾರಿ ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆ. ಮುಂದಕ್ಕೇನಾಯ್ತು ಎಲ್ಲಿದೆ ಕಂಪ್ಲೀಟ್ ಡೀಟೇಲ್ಸ್. ಆದ್ರೆ ಅದಕ್ಕಿಂತ ಮುಂಚೆ
ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಓಕೆ ಫ್ರೆಂಡ್ಸ್, ನಿಮ್ಗೆಲ್ಲರಿಗೂ ಗೊತ್ತಿದೆ ನಾಗರಹೊಳೆ ಹಾಗೂ ಬಂಡೀಪುರ ಅರಣ್ಯದಲ್ಲಿ ನಟ darshan ಅವರು ಫೋಟೋಗ್ರಫಿ ಮಾಡ್ತಾ ಇದ್ರು. ಸೊ ಇವಾಗ ಈ ವೈಲ್ಡ್ ಲೈಫ್ ಛಾಯಾಚಿತ್ರಗಳನ್ನ ಸ್ಯಾಂಡಲ್ವುಡ್ ಸೆಲೆಬ್ರಿಟಿಗಳು ಮೂಗಿ ಬಿದ್ದು ಖರೀದಿಸ್ತಾ ಇದ್ದಾರೆ. ಇನ್ನು ಈ ಫೋಟೋಗಳ ಮಾರಾಟದಿಂದ ಬಂದಂತಹ ಹಣವನ್ನ ಅರಣ್ಯ ರಕ್ಷಣೆಯಲ್ಲಿ ತೊಡಗಿರುವಂತಹ ಗಾರ್ಡ್ಗಳ ಕಲ್ಯಾಣ ನಿಧಿಗೆ ನೀಡಲು darshan ಅವರು ನಿರ್ಧರಿಸಿದ್ದಾರೆ. ಇದು ಒಂದು ಒಳ್ಳೆಯ ಕೆಲಸ ಅಂತಾನೆ ಹೇಳ್ಬೋದು. ಇನ್ನು ಹೀಗಾಗಿ ವನ್ಯಜೀವಿ ಪ್ರೇಮವಿರೋ ತಾರೆಯರು ಸೇರಿದಂತೆ ಅನೇಕರು ಈ ಫೋಟೋಗಳನ್ನ ಖರೀದಿ ಮಾಡ್ತಿದ್ದಾರೆ. ಈಗಾಗಲೇ ಸೃಜನ್ ಲೋಕೇಶ್, ವಿನೋದ್ ಪ್ರಭಾಕರ್, ಪ್ರಜ್ವಲ್ ದೇವರಾಜ್, ಧರ್ಮ ಕೀರ್ತಿರಾಜ್, ಯಶಸ್ ಸೂರ್ಯ, ನಿರ್ಮಾಪಕಿ ಶ್ರುತಿ ನಾಯ್ಡು, ನಿರ್ಮಾಪಕ ಸೌಂದರ್ಯ ಜಗದೀಶ್, ಕಿರುತೆರೆ ನಟ ಹರ್ಷ ಸೇರಿ ಸ್ಯಾಂಡಲ್ವುಡ್ನ ಅನೇಕ ಸೆಲೆಬ್ರಿಟಿಗಳು darshan ಸೆರೆ ಹಿಡಿದಿರೋ ಫೋಟೋಗಳನ್ನ ಖರೀದಿಸ್ತಾ ಇದ್ದಾರೆ. ಇನ್ನು ಆನೆ, ಹುಲಿ, ಚಿರತೆ ಸೇರಿದಂತೆ ಅನೇಕ ಪ್ರಾಣಿಗಳನ್ನ darshan ಶೂಟ್ ಮಾಡಿದ್ದಾರೆ. ಒಂದೊಂದು ಫೋಟೋ ಸೆರೆ ಹಿಡಿಯಲು ಅವರು ಇಡೀ ದಿನವೆಲ್ಲ ಕಾಡಿನಲ್ಲಿ ಸುತ್ತಾಡಿದ್ದಾರೆ. ಇನ್ನು ಕೆಲ ಚಿತ್ರಗಳನ್ನ ತೆಗೆಯಲು ಗಂಟೆಗಟ್ಟಲೆ ಇದ್ದ ಜಾಗದಲ್ಲೇ ಕಾದಿದ್ದಾರೆ. darshan ಅವರು ಒಂದೊಂದು ಫೋಟೋ ಸೆರೆ ಹಿಡಿಯಲು ಬಹಳ ಕಷ್ಟಪಟ್ಟಿದ್ದಾರೆ. ಹಾಗಾಗಿ ಪ್ರತಿ ಫೋಟೋವಿನ ಹಿಂದೆ ಬೇರೆ ಬೇರೆ ಕತೆಗಳಿವೆ. ಈ ಫೋಟೋಗಳ ಖರೀದಿಯಿಂದಾಗಿ ನಮಗಂತೂ ತುಂಬಾನೇ ಖುಷಿಯಾಯಿತು. ಕಾಡು ಮತ್ತು ಪರಿಸರದ ಬಗ್ಗೆ ಮತ್ತಷ್ಟು ಪ್ರೀತಿ ಬೆಳೆಯಿತು. ಫೋಟೋಗಾಗಿ ನಾವು ಕೊಟ್ಟ ಹಣ ಆದರೂ ಅದು ಸದುಪಯೋಗ ಆಗ್ತಿದೆ ಅಂತಾರೆ ಶ್ರುತಿ ನಾಯ್ಡು. ಇನ್ನು darshan ತೆಗೆದಿರೋ ಫೋಟೋಗಳು ಒಂದಕ್ಕಿಂತ ಒಂದು ಚೆನ್ನಾಗಿವೆ. ಬಿಡುವಿಲ್ಲದ ಶೂಟಿಂಗ್ ವೇಳೆಯೂ ಅವರು ಫೋಟೋಗ್ರಫಿಗಾಗಿ ಬಿಡುವು ಮಾಡಿಕೊಂಡಿದ್ದಾರೆ. ಅದಕ್ಕಾಗಿ ಅವರಿಗೆ ಹ್ಯಾಟ್ಸ್ ಆಫ್ ಹೇಳ್ತಾನೆ ಅನ್ನೋದು ಯಶಸ್ ಸೂರ್ಯ ಅವರ ಮಾತು. ಅಂದಹಾಗೆ darshan ಅವರ ಈ ಸಾಮಾಜಿಕ ಕಳಕಳಿ ನೋಡಿ, ಈ ಅವರ ಹೊಸ ಪ್ರಯತ್ನ ನೋಡಿ ನಿಮ್ಗೆಷ್ಟು ಖುಷಿ ಆಯಿತು ಅನ್ನೋದ್ರ ಕುರಿತು ಮಿಸ್ ಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ ಡಿ ಬಾಸ್ ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕಾ ಡಿ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡಿದ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಈಗಲೇ ಈ ಸುದ್ದಿನ ಎಲ್ಲ ಸ್ನೇಹಿತರಿಗೂ ತಲುಪಿಸಿ. Thank you.